ಗುಡ್ಡದ ಏರು ತಪ್ಪಲಿನಲ್ಲಿ ಹಚ್ಚ ಹಸಿರಿನ ಭತ್ತ ತೆನೆ ಹೊತ್ತು ನಳನಳಿಸ್ತಾ ಇದೆ.
ಇಲ್ಲೆಲ್ಲ ಫುಲ್ ಗೇರ್ ಬೀಜ ಇತ್ತು. ಲಾಸ್ ಆಗಿ ಗೇರ್ ಬೀಜ ನೆಡುವ ಬದಲು ಭತ್ತದಲ್ಲಿ ಮಾಡ್ಬೋದಲ್ಲ, ಊಟಕ್ಕೆ ಅಕ್ಕಿ ಸಿಗ್ತದೆ, ದನಕ್ಕೆ ಬೈಯಲು ಸಿಗ್ತದೆ, ಮತ್ತೆ ವಿಷಮುಕ್ತ ಆಹಾರ ಸಿಗ್ತದೆ. ನಂಗೆ ಆಕ್ಚುಲಿ ಇದು ದೇಸಿ ತಳಿ ಮಾಡ್ಬೇಕು ಅಂತಲೇ ಇರೋದು. ಇದು ಈಗ ಸೈಂಟಿಸ್ಟ್ ಕಂಡು ಹಿಡ್ಕಿದ ಹೈಬ್ರಿಡ್ ತಳಿ. ಈಗ ಕಾರ್ ಹೊಸತು ಕಲಿಯುವಾಗ ಹೊಸ ಕಾರನ್ನು ಯಾರು ತಗೊಳ್ಳೋದಿಲ್ಲ.
ಗೊಬ್ಬರ ಹೇಗೆ, ಅದನ್ನ ಹೇಗೆ ತಯಾರು ಮಾಡ್ತೀರಾ, ಏನೆಲ್ಲ ಹಾಕ್ತೀರಾ ಅಂತ?
ಪ್ರೆಸ್ ಮಾಡಿ ಕಾಂಪೋಸ್ಟ್ ಮತ್ತೆ ಸ್ಲರಿ, ಅದು ಗೊಬ್ಬರ ಅಷ್ಟೇ.
ಇದರಲ್ಲಿ ಏನಾದ್ರೂ ಸಜೆಷನ್ ಅನ್ನ ಕೇಳಬೇಕು ಅಂತ ಹೇಳಿದಾಗ ಯಾರನ್ನ ಸಜೆಸ್ಟ್ ಮಾಡಿ ಕೇಳ್ತೀರಾ?
ನಂಗೆ ಮೈನ್ ಪ್ರಾಬ್ಲಮ್ ಅದೇ ಇದೆ. ನಾನು ಸುಮಾರು ಹುಡುಕಿದೆ, ಕೆಮಿಕಲ್ ಹಾಕಿ ಬೆಳೆಯೋರು ಎಷ್ಟೋ ಜನ ಇದ್ದಾರೆ, ಆದ್ರೆ ಈಗ ಸಾವಯವದಲ್ಲಿ ಬೆಳೆಯೋರು ಎಲ್ಲಿ ಎಲ್ಲಿ ಹೇಗೋ ಕಷ್ಟಪಟ್ಟು ಇಂಥ ಕಾಂಟ್ಯಾಕ್ಟ್ ಸಿಕ್ಕಿದ್ದು ನಂಗೆ. ಸ್ಟಾಕ್ ಮಾರ್ಕೆಟ್ ಅಲ್ಲ, ದುಡ್ಡು ಹಾಕಿ ದುಡ್ಡು ತೆಗೆಯೋದು.
ಹೌದು.
ಇದಕ್ಕೆ ಬೇಕಾದ್ರೆ ನಮ್ಮ ಟೈಮ್ ಮತ್ತೆ ನಮ್ಮ ಬೆವರು ಬೇಕಾದ್ರೆ.
ಹೌದು ಹೌದು.
ಕೀಟಕ್ಕೆ ಮೇಯ್ನ್ ಆಗಿ ಇದಕ್ಕೆ ಕಾಂಡ ಕೊರಕ ಹುಳು ಅಂತ ಬರ್ತದೆ. ಸೊ ನೀವು ವಿಷ ಬಿಡ್ತಿದ್ರೆ ಹೈಯೆಸ್ಟ್ ಕಾನ್ಸಂಟ್ರೇಷನ್ ಇದು ಕರಾಟೆ, ಎಂಡೋಸಲ್ಫಾನ್ ಈ ತರ ವಿಷ ಬಿಟ್ಟರೆ ಮಾತ್ರ ಸಾಯುತ್ತೆ. ಇಲ್ಲಿ ನೋಡಿ, ಈ ಸರ ಫೆರ್ಮೋನ್ ಟ್ರ್ಯಾಪ್ ಅಂತ ಬರುತ್ತೆ. ಹೆಣ್ಣು ಕೀಟದ ಒಂದು ಫೆರ್ಮೋನ್ ಇರುತ್ತೆ. ಕಾಲೇಜಲ್ಲಿ ಹುಡುಗಿರು ಹಿಂದೆ ಹುಡುಗರು ಹೇಗೆ ಬಂದು ಬೀಳ್ತಾರೆ ಅದೇ ಟೈಪ್.
ಯಾವಾಗ ಕಟಾವಿಗೆ ಬರುತ್ತೆ? ನೀವು ಪ್ರಾರಂಭ ಮಾಡಿದ್ ಯಾವಾಗ?
ಶ್ರಮ ಪಡೋದು ನಾವು, ಮತ್ತೆ ಫಲ ಕೊಡೋದೆಲ್ಲ ದೇವರು.
ತುಂಬಾ ಜನ ಆಗ್ಬೋದಾ ಇದು ಅನ್ನುವಂತ ಮಾತನ್ನ ಹೇಳಿದ್ದಾರೆ ಅಂತ ಕೇಳ್ಪಟ್ವಿ ನಾವು. ಯಾರೆಲ್ಲ ಹೇಳಿದ್ರು ಸರ್ ಅಂತ?
ಅಂದ್ರೆ ಜನ ಜಾಸ್ತಿ ಕಲ್ಲು ಬೀಸಾಡಿದ್ರೆ ಎಲ್ಲರೂ ನೋವಾಗ್ತದೆ ಅಂತ ಅದು ಅಲ್ಲೇ ಇದು ಡೌನ್ ಆಗ್ತಾರೆ. ಬಟ್ ನನಗೆ ಮನೆ ಕಟ್ಟಲಿಕ್ಕೆ ಅವ್ರು ಜನ ಕಲ್ಲು ಕೊಟ್ಟರು, ಅದಲ್ಲೇ ಸ್ವಲ್ಪ ಸಿಮೆಂಟ್ ಸ್ವಲ್ಪ ಹೊಯ್ಗೆ ಹಾಕಿದ್ರೆ ನನಗೆ ಮನೆ ಕಟ್ಬೋದು. ಇದು ನಮ್ಮ ಸಂಸ್ಕೃತಿ ಆ್ಯಕ್ಚುಲಿ. ಯಾವ ಸಂಸ್ಕೃತಿಯಲ್ಲಿ ನಾವು ಕಷ್ಟಪಡಬೇಕಾಗ್ತದೆ ಆ ಸಂಸ್ಕೃತಿ ನಮಗೆ ಬೇಡ. ಈಗ ಎಲ್ಲರೂ ಅಡಿಕೆ ಬಗ್ಗೆ ಬೈತಾರೆ, ಮಾತ್ರ ಇದಕ್ಕೆ ಹಾಕಿದ ಹಣ ಎಲ್ಲ ಅಡಿಕೆ. ನಾನೀಗ ಹಾಕಿದ ಶರ್ಟ್ ಕೂಡ ಇದು ಅಡಿಕೆಯಲ್ಲೇ ಬಂದಿದೆ. ಯುವ ಪೀಳಿಗೆಗೆ ನಿಮಗೆ ಬೆಂಗಳೂರಲ್ಲಿ ಮ್ಯಾನೇಜರ್ ಬೈತಾ ಇದ್ದಾರಾ, ಆಗೋದಿಲ್ಲ, ಬನ್ನಿ ನಾನು ಹೇಳ್ಕೊಡ್ತೀನಿ ಕೃಷಿ ಮಾಡಲಿಕ್ಕೆ. ಯಾವುದು ಸಾಫ್ಟ್ವೇರ್, ಡಿಜಿಟಲ್ ಇಂಡಿಯಾ ಅದು ಇದೆಲ್ಲ ಮಾಡಿದರೆ ಸಹ ಆ ಹೊಟ್ಟೆಗೆ ಅಕ್ಕಿ ಇಲ್ಲದಿದ್ದೇ ಆಗೋದಿಲ್ಲ.
ಮಳೆಯ ನೀರನ್ನೇ ಈ ಒಂದು ಕೃಷಿಗೆ ಬಳಕೆ ಮಾಡ್ತಾ ಇರುವಂತದ್ದು ಇನ್ನೊಂದು ವಿಶೇಷ.
ಇದು 14 ಫೀಟ್ ಆಳ ಇದೆ. ಟೋಟಲ್ 14 ಲಕ್ಷ ಲೀಟರ್ ಕೆಪಾಸಿಟಿ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸುಡು ಬಿಸಿಲು ಕೃಷಿಗೆ ಎಷ್ಟು ನೀರು ಹಾಯಿಸಿದ್ರೂ ಸಾಲ್ತಾ ಇಲ್ಲ ಅನ್ನುವಂಥದ್ದು ಕೃಷಿಕರ ಗೋಳಾದ್ರೆ, ಇತ್ತ ಕಡೆಯಲ್ಲಿ ಗುಡ್ಡದ ಏರು ತಪ್ಪಲಿನಲ್ಲಿ ಹಚ್ಚ ಹಸಿರಿನ ಭತ್ತ ತೆನೆ ಹೊತ್ತು ನಳನಳಿಸ್ತಾ ಇದೆ. ಈ ಭಾಗದಲ್ಲಿ ಕೃಷಿ ಮಾಡೋದು ಸಾಧ್ಯನಾ, ಈ ಗುಡ್ಡದಲ್ಲಿ ಕೃಷಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಈ ಕೆಲಸ ಎಲ್ಲ ಬೇಡ ಅಂತ ಅದೆಷ್ಟೋ ಜನ ಹೇಳಿದ್ರೂ ಕೂಡ ಪ್ರಯತ್ನಂ ಸರ್ವತ್ರ ಸಾಧನಂ ಅನ್ನೋ ರೀತಿಯಾಗಿ ಅಸಾಧ್ಯವನ್ನ ಸಾಧ್ಯವಾಗಿಸಿದ್ದಾರೆ ಪುತ್ತೂರು ತಾಲೂಕಿನ ಇರ್ದೆ ಗ್ರಾಮದ ದರ್ಬೆ ನಿವಾಸಿ ಅನೀಶ್ ಅವರು. ಯಾವುದೇ ರೀತಿಯ ರಾಸಾಯನಿಕವನ್ನ ಬಳಸದೆ ಮನೆಯಲ್ಲೇ ತಯಾರು ಮಾಡಿದಂತಹ ಗೊಬ್ಬರವನ್ನ ಹಾಕಿ ಈ ಕೃಷಿಗೆ ಜೀವವನ್ನ ತುಂಬಿಸ್ತಿದ್ದಾರೆ. ಅದರ ಜೊತೆಗೇನೆ ಈ ಸಂದರ್ಭದಲ್ಲಿ ಅಂದ್ರೆ ಸುಡು ಬಿಸಿಲಿನಲ್ಲಿ ಕೂಡ ಮಳೆಯ ನೀರನ್ನೇ ಈ ಒಂದು ಕೃಷಿಗೆ ಬಳಕೆ ಮಾಡ್ತಾ ಇರುವಂತದ್ದು ಇನ್ನೊಂದು ವಿಶೇಷ. ಅಪರೂಪದಲ್ಲಿ ಅಪರೂಪವಾಗಿರುವಂತಹ ಕೃಷಿ ಈ ಭತ್ತ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಸ್, ಹಾಗಾಗಿ ನಾವು ಕೂಡ ಇಲ್ಲಿಗೆ ಬಂದಿದ್ದೀವಿ. ಪರಿಶುದ್ಧವಾದ ಅಕ್ಕಿಯನ್ನ ಪರಿಶ್ರಮದ ಮೂಲಕ ಪಡಿತಾ ಇರುವಂತಹ ಕೃಷಿಕನ ಪರಿಯನ್ನ ನಿಮಗೂ ಪಸರಿಸಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಈ ಕೃಷಿಯ ಜಾಗಕ್ಕೆ ಬಂದಿದ್ದೇವೆ. ಕೃಷಿ ಯಾವ ರೀತಿಯಾಗಿದೆ, ಅದರ ಜೊತೆಗೇನೆ ಈ ಒಂದು ವಿಧಾನವನ್ನ ಅನೀಶ್ ಅವರು ಹೇಗೆ ಅಪ್ಲೈ ಮಾಡ್ಕೊಂಡಿದ್ದಾರೆ, ಇವೆಲ್ಲವನ್ನ ಕೂಡ ತಿಳಿಸ್ಬೇಕು. ಕೃಷಿ ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಅಸಾಧ್ಯವನ್ನ ಸಾಧ್ಯವಾಗಿಸಿ ಗುಡ್ಡದ ತಪ್ಪಲಿನಲ್ಲಿ ಹಚ್ಚ ಹಸಿರು ನಳನಳಿಸೋ ರೀತಿಯಲ್ಲಿ ಮಾಡಿದಂತಹ ಅನೀಶ್ ಅವರಿದ್ದಾರೆ, ಮಾತಾಡಿಸ್ಬೇಕು. ನಮಸ್ತೆ ಸರ್.
ನಮಸ್ತೆ.
ಫಸ್ಟ್ ಆಫ್ ಆಲ್ ನಿಮ್ಮ ಕೃಷಿಯನ್ನ ನೋಡ್ತಾ ಇದ್ರೇನೆ ಖುಷಿ ಆಗುತ್ತೆ ಸರ್, ಎಷ್ಟೊಂದು ಚೆನ್ನಾಗಿದೆ ಅಂತ ನಿಜವಾಗ್ಲೂ ಪ್ರತಿಯೊಬ್ಬರು ಕೂಡ ಅಚ್ಚರಿ ಪಡ್ತಾರೆ, ಸಾಧ್ಯನಾ ಇದು ಅನ್ನೋರಂತೆ.
ಹೌದು,
ಇವಾಗ ಇದರ ಪ್ರಾರಂಭ ಹೇಗಾಯ್ತು ಸರ್, ಅದನ್ನ ಹೇಳೋದಾದ್ರೆ ಜರ್ನಿ ಹೇಗಿತ್ತು ಅಂತ?
ನಾವು ಕಷ್ಟಪಟ್ಟರೆ ಯಾವುದು ಸಾಧ್ಯ ಆಗುತ್ತೆ, ಆಯಿತಾ. ಇದು ಜರ್ನಿ ಹೇಗಾಯಿತು ಅಂದರೆ, ಫಸ್ಟಿಗೆ ನಾನು ಹೀಗೆ ಯೂಟ್ಯೂಬಲ್ಲಿ ಶಿವಪ್ರಸಾದ್ ಮಲೆಬೆಟ್ಟ ಅವರು ನನ್ನ ಫ್ರೆಂಡ್ ಅವರು, ಅವರ ಒಂದು ವಿಡಿಯೋ ಇತ್ತು, ಅನ್ನದಾರಿಯ ಅನಂತ ಹೆಜ್ಜೆ ಅಂತ, ನರೇಂದ್ರ ದೇರ್ಲ ಅವರು ಬರ್ತಿರೋದು. ಅದರ BK Devarao ಅಂತ ದೊಡ್ಡ 300 ವೆರೈಟಿಯ ಭತ್ತವನ್ನು ಮಾಡ್ತಾಯಿದ್ದಾರೆ ಅವರು. ಅವ್ರಿಗೆ 80 ವರ್ಷ ಪ್ರಾಯ, ಆದರೆ ಸಹ ಅವರು 5 ಎಕರೆಯನ್ನು ಮಾಡ್ತಾಯಿದ್ದಾರೆ, 80 ವರ್ಷದವರು ಕೂಡ. ಆಗ ಅವರ ಬಗ್ಗೆ ಒಂದು ವಿಡಿಯೋ ಬಂದಿತ್ತು ಯೂಟ್ಯೂಬಲ್ಲಿ. ಆಗ ಸಂಪೂರ್ಣ ಸಹಜ ಕೃಷಿ ಅಂತ ಚಾನಲ್, ನನ್ನ ಮೊದಲಿನ ವಿಡಿಯೋ ಎಲ್ಲ ಉಂಟು ಅದಲ್ಲಿ ಅದನ್ನು. ಹಾಗೆ ಅವರ ದೇವರವರ ಅವರ ಬಗ್ಗೆ ಬಂದಿರೋ ವಿಡಿಯೋ ನೋಡಿ, ಹಾಂ ನನಗೆ ನಾಳೆ ಹಿಟಾಚಿ ತರಲೇಬೇಕು, ಯಾಕಂದರೆ ನನಗೆ 30 ವರ್ಷ ಆಯ್ತು ಅಷ್ಟೇ, ಇವರು 80 ವರ್ಷದವರು ಇಷ್ಟು ಮಾಡ್ತಾ ಇದ್ದಾರಲ್ಲ, 80 ವರ್ಷದವರು 5 ಎಕರೆ ಮಾಡಬೇಕಾದ್ರೆ ನಾನೊಂದು 30 ವರ್ಷದ ಅರ್ಧ ಎಕರೆ ಯಾಕೆ ಮಾಡೋಕ್ಕಾಗಲ್ಲ.
ಹೌದು.
ಆಗ ಒಂದು ಸಡನ್ ಒಂದು ಏನು ಸ್ಪಾರ್ಕ್ ಬಂತು. ಹಾಗೆ ಮರುದಿನ ಹಿಟಾಚಿಯನ್ನು ಫೋನ್ ಮಾಡಿದ್ದು. ಹಾಗೆ ಹಿಟಾಚಿ ಎಲ್ಲ ಬಂತು, ಮನೇಲಿ ಗೊತ್ತೇ ಇಲ್ಲ ಯಾರಿಗೂ ಹಿಟಾಚಿ ಬಂದಿದೆ ಅಂತ. ಇವರು ಬಂದಿರುವಾಗ ಅಣ್ಣಾರ ಅದಾಯ್ತಾ ಮಾಡ್ಬೋದು, ಎಂತ ಮಾಡಬೇಕು, ಇಲ್ಲೆಲ್ಲ ಫುಲ್ ಗೇರ್ ಬೀಜ ಇತ್ತು. ಯಾವುದೋ ಸೈಂಟಿಸ್ಟ್ರು ಒಳ್ಳೆ ಬೆಳೆ ಬರ್ತದೆ, ಒಳ್ಳೆ ಬಂಗಾರದ ರೈಸ್ ಬರ್ತದೆ ಅಂತ ಒಂದು 10 ವರ್ಷ ಮುಂಚೆ ಹೇಳಿ, ಇಲ್ಲೇ NRCC ಅವರು ಹೇಳಿದ್ರು ಅಂತ ಎಲ್ಲ ನೆಟ್ಟದ್ದು. ಆಯಿತಾ? ಈ ಹಾಂ ಗೇರ್ ಬೀಜ, ಕ್ಯಾಶ್ಯೂ ನಟ್ ಇಲ್ಲೆಲ್ಲ ಇತ್ತು ಅದನ್ನು.
ಗೇರು ನೆಟ್ಟದ್ದು. ಓಕೆ.
ಹಾಗೆ ಅದು ಲಾಸಲ್ಲೇ ಉಂಟು ಈಗ. ಪ್ರತಿ ವರ್ಷ 15 ವರ್ಷ ಆಯಿತು, 15 ರೂಪಾಯಿ ಇಲ್ಲ ಲಾಭ ಆಗಲಿಲ್ಲ. ಪ್ರತಿ ವರ್ಷ 10-10 ಸಾವಿರ 20-20 ಸಾವಿರ ಲಾಸ್ ಆಗ್ತಾನೆ ಉಂಟು.
ಲಾಸೆ.
ಹಾಗೆ ಹೇಗಾದರೂ ಲಾಸ್ ಆಗ್ತಾ ಉಂಟಲ್ಲ, ಲಾಸಾಗಿ ಗೇರ್ ಬೀಜ ನೆಡುವ ಬದಲು ಇದು ಭತ್ತದಲ್ಲಿ ಮಾಡ್ಬೋದಲ್ಲ. ಲಾಸ್ ಆದರೆ ನಮಗೆ ಊಟಕ್ಕೆ ಅಕ್ಕಿ ಸಿಗ್ತದೆ, ಮತ್ತು ದನಕ್ಕೆ ಬೈಯಲು ಸಿಗ್ತದೆ, ಮತ್ತು ವಿಷಮುಕ್ತ ಆಹಾರ ಸಿಗ್ತದೆ.
ಹೌದು ಹೌದು.
ಪ್ರತಿಯೊಂದು ಲಾಭ ನಷ್ಟ ಅಂತ ಲೆಕ್ಕ ಹಾಕೋದಲ್ಲ. ಇದು ಹೇಗಾದರೂ ಲಾಸ್ ಇರೋ ಬಿಸ್ನೆಸ್, ಎಂತ ಅಡಿಕೆಯನ್ನು ಕಟ್ ಮಾಡಿ ಮಾಡಿದ್ದಲ್ಲ. ಗೇರು ಬೀಜ ಹೇಗಾದರೂ ಲಾಸ್ ಆಗ್ತದೆ, ಅದನ್ನು ನಿಲ್ಲಿಸಬೇಕಿತ್ತು. ಲಾಸ್ ಸ್ಟಾಪ್ ಮಾಡಲಿಕ್ಕೆ ಬೇಕಾಗಿ ಒಂದು ಕಡ್ದದ್ದು, ಕಡ್ದಲ್ಲಿ ಇದು ಮಾಡಿದ್ದು ಹೀಗೆ. ಹಾಗೆ ಹಿಟಾಚಿ ಅವರನ್ನೆಲ್ಲ ದಿನ ಕರೆದು ಫಸ್ಟು ಎಷ್ಟು 1 ಲಕ್ಷದಲ್ಲಿ ಆಗ್ಬೋದು ಅಂತ ಹೊರಟದ್ದು. ಮತ್ತೆ ಪಾಕೆಟ್ ಖಾಲಿ ಆಗೋಗಲೇ ಗೊತ್ತಾಗೋದು ಜಾಸ್ತಿ ಆಗಿದೆ ಅಂತ.
<laughs> ಜಾಸ್ತಿ ಆಗಿದೆ ಅಂತ.
ಹಾಗೆ
ಓಕೆ, ಇದು ಯಾವ ತಳಿ ಸರ್ ಇದು?
ಇದು ತಳಿ ಅಂದರೆ ನನಗೆ ಆ್ಯಕ್ಚುಲಿ ಇದು ದೇಸಿ ತಳಿ ಮಾಡಬೇಕು ಅಂತಲೇ ಇರೋದು, ಅಂದರೆ ನಮ್ಮ ಸ್ವದೇಶಿ ತಳಿ. ಇದು ಈಗ ಸೈಂಟಿಸ್ಟ್ ಕಂಡುಹಿಡಿದ ಹೈಬ್ರಿಡ್ ತಳಿ MO4 ಅಂತ. ಇದು ಯಾಕೆ ಮಾಡಿದೆ ಅಂದರೆ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಈಗ ಫಸ್ಟ್ ಟೈಮ್ ಮಾಡ್ತಾ ಇರುವಾಗ ಇದು ಅದನ್ನೆಲ್ಲ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಉಂಟು, ದೇಸಿ ವೆರೈಟಿಯನ್ನೆಲ್ಲ ಮಾಡಲಿಕ್ಕೆ. ಹಾಗೆ ಫಸ್ಟ್ ಒಮ್ಮೆ ಅಭ್ಯಾಸ ಆದಮೇಲೆ, ಅಭ್ಯಾಸ ಆಗೋಲ್ಲಿವರೆಗೆ ಇದನ್ನು ಬೆಳೆಸಿ ಆಮೇಲೆ ಅದನ್ನು ತೆಗೆಯುವಂತ. ಅಂದರೆ ಈಗ ಕಾರು ಹೊಸತು ಕಲಿಯುವಾಗ ಹೊಸ ಕಾರನ್ನು ಯಾರು ತಗೊಳ್ಳೋದಿಲ್ಲ, ಹಳತ್ತು ಗುಜರಿ 800 ತಗೊಂಡು ಅಭ್ಯಾಸ ಮಾಡಿ ಮತ್ತೆ ಹಾಗೆ. ಈಗ ಇದು MO4 ಅಂತ ತಳಿ.
ಇದು ನನ್ನ ಇದು ಸೋದರ ಮಾವ ಇದ್ದಾರೆ ಕೇರಳದಲ್ಲಿ, ಅವರು ಇನ್ನೊಂದು ಕಡೆಯಿಂದ ತಂದು ಕೊಟ್ಟದ್ದು. ಇದು ರಾಧಾಕೃಷ್ಣ ರೈ ಕಾರ್ಮಾರು ಅಂತ. ಹೀಗೆ ಗದ್ದೆಯಿಂದಲೇ ಹೋಗಿ ನಾವು ತಗೊಂಡು ಬಂದಿದ್ದು. ಯಾವುದೇ ಇದು ಕೃಷಿ ಇಲಾಖೆಯಿಂದ ತಂದ ಸಬ್ಸಿಡಿಯಲ್ಲಿ ತಂದ ಬೀಜ ಅಲ್ಲ. ಅದರಲ್ಲಿ 50% ಫೇಲ್ಯೂರ್ ಆಗುತ್ತೆ. ಕೃಷಿ ಇಲಾಖೆ ಸುಮಾರು ಜನ ಕೃಷಿ ಇಲಾಖೆಯಿಂದ ತರ್ತಾರೆ ಬೀಜಗಳನ್ನು, ಏನೋ ಸಬ್ಸಿಡಿಯಲ್ಲಿ ಸಿಗುತ್ತೆ, ಅದರಲ್ಲಿ ಪರ್ಸೆಂಟೇಜ್ ಬರ್ದಿರುತ್ತೆ 96% ಜರ್ಮಿನೇಷನ್ ಅಂತ. ಅಷ್ಟು ಆಗೋದೇ ಇಲ್ಲ. ನೀವು ಯಾವಾಗಲೂ ಬೀಜವನ್ನು ತರಬೇಕಾದ್ರೆ ಹೀಗೆ ಲೋಕಲಲ್ಲಿ ನಿಮ್ಮ ಯಾರು ಹೀಗೆ ಬೆಳೆದಿರ್ತಾರೆ ಅಲ್ಲಿ ಹೋಗಿ ಕಣ್ಣಾರೆ ನೋಡಿ ಈಗ ತಗೊಂಡು ಬನ್ನಿ. ಸುಮ್ಮನೆ ಗೌರ್ಮೆಂಟಿಂದ ಅಲ್ಲಿ ಇಲ್ಲಿ ಆ ಕಂಪೆನಿ ಈ ಕಂಪೆನಿ ಬೆಂಗಳೂರು ಕಂಪೆನಿ ಹಾಗೆ ಎಲ್ಲ ತಗೊಳ್ಬೇಡಿ. ನಿಮ್ಮ ಲೋಕಲ್ ಹೀಗೆ ಹೋಗಿ ತಗೊಂಡು ಬನ್ನಿ. ಇದರಲ್ಲಿ 100% ಜರ್ಮಿನೇಷನ್ ಆಗಿದೆ. 100% ಅಂದರೆ 100 ಬೀಜ ಹಾಕಿದರೆ ಅದರಲ್ಲಿ 100 ಮೊಳಕೆ ಬರ್ತದೆ. ಹಾಗೆ
ಸರ್, ನೀವು ಮಾತನಾಡ್ತಾ ಹೇಳಿದ್ರಿ ಯಾವುದೇ ರೀತಿಯಂತ ರಾಸಾಯನಿಕವನ್ನ ಕೂಡ ನಾವು ಬಳಸ್ತಾ ಇಲ್ಲ ಅಂತ.
ಹಾಂ ಹಾಂ ಹೌದು.
ಹಾಗಾಗಿ ಗೊಬ್ಬರ ಹೇಗೆ, ಅದನ್ನ ಹೇಗೆ ತಯಾರು ಮಾಡ್ತೀರಾ, ಏನೆಲ್ಲ ಹಾಕ್ತೀರಾ ಅಂತ ಇದಕ್ಕೆ?
ಗೊಬ್ಬರ ಇದಕ್ಕೆ ಫಸ್ಟಿಗೆ ನಮ್ಮ ಹತ್ರ ಒಂದು ಮೂರು ದನ ಇದೆ, ಅದರ ಸ್ಲರಿ ಅಂದರೆ ಇದು ಅದನ್ನು ಗೋಬರ್ ಗ್ಯಾಸಿಗೆ ಹಾಕಿ ಅದರಿಂದ ಬರುವ ಸ್ಲರಿಯನ್ನು ನಾವು ಸಿಂಟೆಕ್ಸ್ ಟ್ಯಾಂಕ್ ಏನು ಮನೆ ಮೇಲೆಲ್ಲ ಟ್ಯಾಂಕ್ ಇರುತ್ತಲ್ಲ, 1000 ಲೀಟರ್ ಟ್ಯಾಂಕ್ ಅಂತ, ಅದನ್ನು ಪಿಕಪ್ಪಲ್ಲಿ ಹಾಕಿ ಸ್ಲರಿ ತಂದು ಇಲ್ಲೆಲ್ಲ ಬಿಟ್ಟಿರೋದು ಫಸ್ಟಿಗೆ.
ಹ್ಮ್ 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 ಹ್ಮ್
ಆಗ ಒಂದು 30 ಟ್ಯಾಂಕ್ ಬಿಟ್ಟಿದ್ದೇವೆ. 30 ಟ್ಯಾಂಕು 1000 ಲೀಟ್ರಿದ್ದು 30 ಟ್ಯಾಂಕ್ ಅಂದರೆ 30,000 ಲೀಟ್ರ್ ಸ್ಲರಿ ಇಲ್ಲೆಲ್ಲ ಒಮ್ಮೆ ಫಸ್ಟಿಗೆ ಹಾಕಿದ್ದೀವಿ. ಮತ್ತು ಇದೆಲ್ಲ ಪ್ರೆಸ್ ಮಾಡಿ ಕಾಂಪೋಸ್ಟ್ ಅಂತ, ಅಂದರೆ ಇದು ಸಕ್ಕರೆ ಕಾರ್ಖಾನೆಯಲ್ಲಿ ಸಕ್ಕರೆ ತೆಗೆದು ಉಳಿದ ಕಬ್ಬಿನ ಪುಂಟೆ ಅದು ವೇಸ್ಟ್, ಅದರ ಪೌಡ್ರು, ಅದು 100% ಆರ್ಗ್ಯಾನಿಕ್. ಅದು ಸ್ವಲ್ಪ ಕಮ್ಮಿಗೆ ಸಿಗ್ತದೆ ಇಲ್ಲಿ ಪುತ್ತೂರಿಂದ ತಗೊಂಡು ಬಂದಿದ್ದು. ಅಂದರೆ ನಮ್ಮದೇ ಗೊಬ್ಬರ ಸಾಕಾಗಿಲ್ಲ ಅಂತ ಹಾಗೆ ಅದನ್ನು ಹಾಕಿದ್ದೇವೆ. ಪ್ರೆಸ್ ಮಾಡಿ ಕಾಂಪೋಸ್ಟ್ ಮತ್ತು ಸ್ಲರಿ ನಮ್ಮ ಇದರದ್ದು ಅದು ಗೊಬ್ಬರ ಅಷ್ಟೇ, ಸಾವಯವ. ಮತ್ತು ಯಾವುದು ಯೂರಿಯಾ ಸುಫಲ ಅದು ಇದು ಏನು ಕೆಮಿಕಲ್ ಹಾಕಿಲ್ಲ.
ಹ್ಮ್ ಕೆಮಿಕಲ್ ಇಲ್ಲದೆ ಆಗಿರುವಂಥ ನೀರಿನ ವ್ಯವಸ್ಥೆ ಎಲ್ಲ ಹೇಗೆ ಅಂತ, ಮಳೆ ನೀರನ್ನೇ ಯೂಸ್ ಮಾಡ್ತಿದ್ದೀರಾ ಅಂತ ಕೇಳಿದ್ವಿ ನಾವು, ಹೇಗೆ ಅಂತ?
ಹಾಂ, ಕೆಮಿಕಲ್ ಇಲ್ಲ. ಹಾಂ ಹೌದು, ಅದು ಸ್ಪ್ರಿಂಕ್ಲರಿಗೆ ಎತ್ತರದಲ್ಲಿತ್ತು, ಅದು ಮೇಲಿಂದ ನೀರು ಹಾಕಬಾರ್ದು, ಕೆಳಗಡೆ ಉಂಟು. ಈಗ ಇದರ ಒಳಗಡೆ ಉಂಟು ಸ್ಪ್ರಿಂಕ್ಲರಿಗೆ.
ಓಕೆ ಓಕೆ ಹಾಂ
ಇಲ್ಲ ಇಷ್ಟು ಎತ್ತರ ಇತ್ತು, ನಿಮ್ಮ ಹಳೆ ಹಳೆ ವಿಡಿಯೋದಲ್ಲೆಲ್ಲ ನೋಡ್ಬೋದು. ನೀರಿಗೆ ಅಲ್ಲಿ ಮೇಲೆ ಒಂದು ಟ್ಯಾಂಕಲ್ಲಿ ಇದು 14 ಲಕ್ಷ ಲೀಟ್ರ್ ಹಿಡಿತದೆ. ಅದರಲ್ಲಿ ಗುಡ್ಡೆಯನ್ನು ಕಡಿದು ಟ್ಯಾಂಕ್ ಮಾಡಿದ್ದೆ ಅದರಲ್ಲಿ.
ಹ್ಮ್ ಹ್ಮ್
ಅದು ಮಳೆ ನೀರು ಬಿದ್ದು ಮಳೆ ನೀರೇ ಸ್ಟೋರೇಜ್ ಆಗ್ತದೆ ಅದರಲ್ಲಿ. ಹಾಗೆ ಅದನ್ನು ಇಲ್ಲಿಗೆ ಹಾಕೋದು, ಅದು ಟ್ಯಾಂಕಲ್ಲಿ ಮೇಲೆ ಉಂಟು,
ಹ್ಮ್ ಅದರಿಂದಾನೇ ಇದಕ್ಕೆ ಬಿಡ್ತಾ ಇದ್ದೀರಾ.
ಆದ್ದರಿಂದ ಇದಕ್ಕೆ ಬರ್ತಾ ಉಂಟು.
ಓಕೆ, ನಿಮಗೆ ಇವಾಗ ಇದರಲ್ಲಿ ಏನಾದರೂ ಸಜೆಷನ್ ಅನ್ನ ಕೇಳಬೇಕು ಅಂತ ಹೇಳಿದಾಗ ಯಾರನ್ನ ಸಜೆಸ್ಟ್ ಮಾಡಿ ಕೇಳ್ತೀರಾ ಅಂತ ಸಜೆಷನ್?
ಇದೇ ನನಗೆ ಮೇಯ್ನ್ ಪ್ರಾಬ್ಲಮ್ ಅದೇ ಇದೆ. ನಾನು ಸುಮಾರು ಹುಡುಕಿದೆ, ಅಂದರೆ ಕೆಮಿಕಲ್ ಹಾಕಿ ಬೆಳೆಯೋರು ಎಷ್ಟೋ ಜನ ಇದ್ದಾರೆ, ಆದರೆ ಈಗ ಸಾವಯವವಾಗಿ ಅದು ಸಹ ಈಗ ಸ್ಪ್ರಿಂಕ್ಲರ್ ಬಿಡಿ, ಸಾವಯವದಲ್ಲಿ ಬೆಳೆಯೋರು ಎಲ್ಲಿ ಎಲ್ಲೂ ಇಲ್ಲ.
ಹ್ಮ್ ಹೌದು. ಹ್ಮ್
ಹಾಗೆ ನಾವು ಸುಮಾರು ಹುಡುಕಿದಾಗ ನಮ್ಮ ಇಲ್ಲಿ ಮನೆ ಪಕ್ಕನೇ ನಮಗೆ ಗೊತ್ತಿರೋರು ಇದು ವಾರಣಾಸಿ ಕೃಷ್ಣಮೂರ್ತಿ ಅಂತ, ಡಾಕ್ಟರ್ ವಾರಣಾಸಿ ಕೃಷ್ಣಮೂರ್ತಿ ಅವರು ಹೇಳ್ಕೊಟ್ಟಿದ್ದಾರೆ. ಮತ್ತು ಅವರ ವೈಫು ಇದು ಅಶ್ವಿನಿ ಡಾಕ್ಟರು ಅಶ್ವಿನಿ ಕೃಷ್ಣಮೂರ್ತಿ ಅವರು ಹೇಳ್ಕೊಟ್ಟಿದ್ದಾರೆ. ಮತ್ತು ನನಗೆ ಇಲ್ಲಿ ಮಣಿಪಾಲಿಂದ ನಮ್ಮ ತುಂಬ ಗುರುಗಳಿದ್ದಾರೆ, ಅವ್ರು 2 ದಿನಕ್ಕೊಮ್ಮೆ ನನಗೆ ಫೋನ್ ಮಾಡಿ ಕೇಳ್ತಾರೆ ಹೇಗಾಯ್ತು ಪುಟ್ಟ ಏನು ಅಂತ ಮಕ್ಕಳಾಗೆ ಕೇಳ್ತಾರೆ.
ಹ್ಮ್
ಅವರೊಂದು 50 ಎಕರೆಯಲ್ಲಿ ಮಾಡ್ತಾರೆ.
ಆದರೆ ಅವರ 50 ಎಕರೆಯಲ್ಲಿ ಮಾಡ್ತಾರೆ, ನಾನು ಅರ್ಧ ಎಕರೆ ಅಂತ ಎಂದು ನನ್ನನ್ನು ಇದು ತಾಪ್ ಮಾಡೋದಿಲ್ಲ, ನನ್ನ ಅಷ್ಟು ಪ್ರೀತಿಯಿಂದ ಕೇಳ್ತಾರೆ.
ಓಕೆ.
ಏನು ಶಿವರಾಮ್ ಭಟ್ ಮಣಿಪಾಲ್ ಅಂತ, ಅವರು ಸಾವಯವ ಇದು ಮಾಡ್ತಾರೆ, ಕೃಷಿ, ಭತ್ತದ ಕೃಷಿ ಮಾಡ್ತಾರೆ ಉಡುಪಿಯಲ್ಲಿ, ಮಣಿಪಾಲಲ್ಲಿ. ಅವರು ಹೇಳ್ಕೊಡ್ತಾರೆ. ಮತ್ತು ಇನ್ನು ಮತ್ತು ನನ್ನ ಮಾವ ಇದ್ದಾರೆ, ಸೋದರ ಮಾವ, ಅವರು ಶ್ರೀಕೃಷ್ಣ ಭಟ್ ಪುದುಕೊಳ್ಳಿ ಅಂತ, ಅವರು ಹೇಳ್ಕೊಡ್ತಾರೆ ನನಗೆ. ಹಾಗೆ ಸುಮಾರು ಜನ ಇದ್ದಾರೆ. ಹೇಗೋ ಕಷ್ಟಪಟ್ಟು ಇಂಥ ಕಾಂಟ್ಯಾಕ್ಟ್ ಸಿಕ್ಕಿದ್ದು ನನಗೆ ಸಾವಯವದ ಬೆಳೆಯೋದು. ಹಾಗೆ ಅವರು ನಾನು ಫೋನ್ ಮಾಡಿದ್ರು ಅವರೇ ಫೋನ್ ಮಾಡಿ ಒಂದು 2-3 ದಿನ ಇವತ್ತೇನು ಮಾಡಿಬಿಟ್ಟು, ಇವತ್ತೆಂತಾಯಿತು ಎಂತಾಯಿತು ಅಂತ, ಹೀಗೆ ಮಾಡು ಹೀಗೆ ಮಾಡು, ಅವರೇ ಫೋನ್ ಮಾಡಿ ಮಕ್ಕಳ ಥರ ಅವರೇ ಕೇಳ್ತಾ ಇರ್ತಾರೆ.
ಕೇಳ್ತಿರ್ತಾರೆ.
ಹಾಗೆ
ಇದಕ್ಕೋಸ್ಕರ ಅಂತ ಎಷ್ಟು ಟೈಮ್ ಕೊಡ್ತೀರಾ ನೀವು?
ಇದಕ್ಕೋಸ್ಕರ ನಾನು ಫ್ರೀ ಟೈಮ್ ಇರುವಾಗೆಲ್ಲ ಇಲ್ಲೇ ಬಂದಿರೋದು, ಇದಕ್ಕೋಸ್ಕರನೇ ಜಾಸ್ತಿ ಟೈಮ್ ಕೊಡೋದು. ಟೈಮ್ ಅಂದರೆ ಇದಕ್ಕೆ ಜಾಸ್ತಿ ಟೈಮ್ ಕೊಟ್ಟಷ್ಟು ಜಾಸ್ತಿ ಫಸಲು ಬರ್ತದೆ. ಮತ್ತು ಎಷ್ಟು ಜಾಸ್ತಿ ದುಡ್ಡು ಹಾಕಿದ್ದೀವಿ ಅದು ಇಂಪಾರ್ಟೆಂಟ್ ಅಲ್ಲ. ಒಂದು ಲಕ್ಷ ಹಾಕಿದ್ದೀವ, 10 ಲಕ್ಷ ಹಾಕಿದ್ದೀವ, 20 ಲಕ್ಷ ಹಾಕಿದ್ದೀವ, ಅದೆಲ್ಲ ಬೇಕಾದ್ರೆ. ಇದಕ್ಕೆ ಬೇಕಾದ್ರೆ ನಮ್ಮ ಟೈಮ್ ಮತ್ತು ನಮ್ಮ ಬೆವರು ಬೇಕಾದ್ರೆ.
ಹೌದು ಹೌದು.
ಜಾಸ್ತಿ ಬೆವರು ಹಾಕಬೇಕು, ಜಾಸ್ತಿ ಟೈಮ್ ಹಾಕಬೇಕು, ಆಗ ಜಾಸ್ತಿ ಫಸಲು ಬರ್ತದೆ. ದುಡ್ಡು ಜಾಸ್ತಿ ಹಾಕಿದ ತಕ್ಷಣ ಜಾಸ್ತಿ ಬರಲ್ಲ. ಇದೇನು ಇದು ಇನ್ವೆಸ್ಟ್ಮೆಂಟ್ ಅಲ್ಲ, ಸ್ಟಾಕ್ ಮಾರ್ಕೆಟ್ ಅಲ್ಲ, ಇಲ್ಲಿ ದುಡ್ಡು ಹಾಕಿ ದುಡ್ಡು ತೆಗೆಯೋದು.
ಹೌದು, ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀವೋ ಅಷ್ಟು ನಮಗೆ ಒಳ್ಳೆ ಫಸಲು ಸಿಗುತ್ತೆ ಅನ್ನುವಂಥದ್ದು.
ಹಾಂ ಹೌದು ಹೌದು, ಪ್ರೀತಿಯಿಂದ ನೋಡ್ಕೊ, ಎಫರ್ಟ್ ಶ್ರಮ ಸಹ ಹಾಕ್ಬೇಕು, ಹಾಗೆ ಎರಡು ಸಹ ಬೇಕು.
ಓಕೆ, ಇವಾಗ ಯಾವುದೇ ಕೃಷಿ ಅಂತ ಹೇಳಿದಾಗ ಕೂಡ ಕೀಟಗಳ ಸಮಸ್ಯೆ ಅನ್ನುವಂಥದ್ದು ಖಂಡಿತವಾಗ್ಲೂ ಇರುತ್ತೆ.
ಹ್ಞೂ ಹಾಂ ಹೌದೌದು.
ಇದಕ್ಕೆ ಬಂದಿದ್ಯಾ ಸಮಸ್ಯೆ, ಇಲ್ಲ ಅದು ಬರದ ರೀತಿಯಲ್ಲಿ ಏನಾದರೂ ಪರಿಹಾರ ಕಂಡುಕೊಂಡಿದ್ದೀರಾ ಅಂತ?
ಹಾಂ, ಕೀಟಕ್ಕೆ ಮೇಯ್ನಾಗಿ ಇದಕ್ಕೆ ಸ್ಟೆಂಬರರ್ ಅಂತ ಬರ್ತದೆ, ಅಂದರೆ ಕಾಂಡ ಕೊರಕ ಹುಳು ಅಂತ ಬರ್ತದೆ. ಅದು ಹೀಗೆ ಕಾಂಡವನ್ನು ಇದು ತೂತು ಮಾಡಿ ಮೇಲೆ ಎಲ್ಲೋ ಇರ್ತದೆ. ಹೇಗೆಂದರೆ ಮನೇಲಿ ಹೆಗ್ಗಳ ಒಂದು ಕಡೆ ಅದು ಹೊಟ್ಟೆ ಮಾಡಿ ಇನ್ನೊಂದು ಎಲ್ಲೋ ಇರ್ತದೆ. ನೀವು ಹೆಗ್ಗಳ ಮನೆ ಇದರ ಬಿಲದ ಬುಡಲ್ಲಿ ಮದ್ದಾಕಿದ್ರೆ ಅದು ಸಾಯಿಲ್ಲ, ಅದು ಬೇರೆ ಕಡೆ ಇರ್ತದೆ. ಅದೇ ಟೈಪು ಇದರಲ್ಲಿ ಸಹ ಭತ್ತದಲ್ಲಿ ಸಹ ಇಲ್ಲಿ ಒಂದು ಕಡೆ ಹೊಟ್ಟೆ ಇರುತ್ತೆ, ಇದು ಹೋಲ್ ಇರುತ್ತೆ, ಅದೇ ಇನ್ನೊಂದು ಕಡೆ ಇರುತ್ತೆ ಕೀಟ. ಸೊ ನೀವು ವಿಷ ಬಿಡ್ತಿದ್ರೆ ಹೈಯೆಸ್ಟ್ ಕಾನ್ಸಂಟ್ರೇಷನ್ ಇದು ಕರಾಟೆ, ಎಂಡೋಸಲ್ಫಾನ್, ಮತ್ತು ಕಾರ್ಬೋಫ್ಯೂರನ್ ಈ ಥರ ಹೈಯೆಸ್ಟ್ ಕಾನ್ಸಂಟ್ರೇಷನ್ ಇರೋ ವಿಷ ಬಿಟ್ಟರೆ ಮಾತ್ರ ಸಾಯುತ್ತೆ. ಯಾಕಂದರೆ ಅದು ಹುಳ ಒಂದು ಕಡೆ ಇರುತ್ತೆ, ಅದರ ಇದು ತೂತು ಇನ್ನೊಂದು ಕಡೆ ಇರುತ್ತೆ. ಸೊ ಅದಕ್ಕೆ ಏನು ಬೆಸ್ಟ್ ಸಾವಯವದಲ್ಲಿ ಏನು ಸೊಲ್ಯೂಷನ್ ಅಂದರೆ, ಇಲ್ಲಿ ನೋಡಿ ಈ ಸರ ಫೆರ್ಮೋನ್ ಟ್ರ್ಯಾಪ್ ಅಂತ ಬರುತ್ತೆ. ಇದೆಲ್ಲ ಏನಿರುತ್ತೆ ಅಂದರೆ ಹೆಣ್ಣು ಕೀಟದ ಒಂದು ಫೆರ್ಮೋನ್ ಇರುತ್ತೆ. ಆಗ ಗಂಡು ಕೀಟ ಏನು ಮಾಡುತ್ತೆ, ಇದರಲ್ಲಿ ಹೆಣ್ಣು ಕೀಟ ಇದೆ ಅಂತ ಅಂದ್ಕೊಂಡು ಇದಕ್ಕೆ ಬರುತ್ತೆ, ಆಯಿತಾ. ಹಾಗೆ ಅದು ಅದರಷ್ಟಕ್ಕೆ ಬಂದು ಬಿಡ್ತದೆ. ಕಾಲೇಜಲ್ಲಿ ಹುಡುಗಿರು ಹಿಂದೆ ಹುಡುಗರು ಹೇಗೆ ಬಂದು ಬೀಳ್ತಾರೆ, ಅದೇ ಟೈಪು ಅವರೇ ಬಂದು ಬೀಳ್ತಾರೆ. ಹಾಗೆ ಇದು ಬೆಸ್ಟ್ ಸೊಲ್ಯೂಷನ್. ಇದೊಂದೇ ಮೇನ್ ಕೀಟ ಅಂದರೆ ಇದೊಂದೇ, ಇದಕ್ಕೆ ಕಾಂಡ ಕೊರಕ ಅಂದರೆ ಹೈಯೆಸ್ಟ್ ವಿಷ ಗದ್ದೆಗೆ ಬಿಡುವುದು ಇದು ಇದಕ್ಕೋಸ್ಕರನೇ, ಇದಕ್ಕೋಸ್ಕರ ಅಲ್ಲ. ಇದನ್ನು ಬಳಸದೆ ನಾವು ಕೆಮಿಕಲ್ ರೀತಿಯಲ್ಲಿ ಹೊಡೆದ್ರೆ ಸಿಕ್ಕಾಪಟ್ಟೆ ವಿಷ ಬಿಡಬೇಕಾಗ್ತದೆ. ಇದು ಈಗ ಸಾವಯವದಲ್ಲಿ ಅದರಷ್ಟಾಗೆ ಬಂದು ಬೀಳ್ತದೆ. ನಾವೇನು ಹುಡ್ಕೊಂಡು ಹೋಗಿ ಇದು ವಿಷ ಹೊಡಿಬೇಕು ಅಂತಿಲ್ಲ, ಯಾವ ವಿಷವೂ ಬೇಡ, ಇದು ಅದರಷ್ಟಕ್ಕೆ ಬಂದು ಇದರಲ್ಲಿ ಕೀಟ ಬೀಳ್ತದೆ. ಇದು
ಸರ್, ಇವಾಗ ಭತ್ತ ನಾಟಿ ಅಂತ ಹೇಳಿದ್ರೆ ಜೂನ್ ತಿಂಗಳಲ್ಲಿ ಪ್ರಾರಂಭ ಮಾಡ್ತಾರೆ.
ಹಾಂ ಹೌದೌದು.
ಬಟ್ ನೀವು ತುಂಬಾ ಬೇಗ ಮಾಡಿಬಿಟ್ಟಿದ್ದೀರಾ. ಹಾಗಾಗಿ ಇದು ಯಾವಾಗ ಕಟಾವಿಗೆ ಬರುತ್ತೆ, ನೀವು ಪ್ರಾರಂಭ ಮಾಡಿದ್ದು ಯಾವಾಗ ಅಂತ?
ಇದು ನವೆಂಬರ್ 27ಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ 3 ಸೀಸನ್ ಇದೆ ಭತ್ತಕ್ಕೆ ನಿಜವಾಗಿ ತುಳುನಾಡಲ್ಲಿ. ಒಂದು ಓಣಿಯಲ್ಲಿ, ಇನ್ನೊಂದು ಸುಗ್ಗಿ, ಮತ್ತೊಂದು ಕುರ್ತೆಲ್ ಅಂತ. ಸೊ ಇದು ಓಣಿಯಲ್ಲಿ ಅಂದರೆ ನೀವು ಹೇಳ್ತಾ ಇರೋದು ಎಲ್ಲರೂ ಮಾಡೋದು, 90% ಜನ ಮಾಡೋದಾಗಿದೆ.
ಹೌದು.
ಜೂನಲ್ಲಿ ಮಾಡಿ ನವೆಂಬರಲ್ಲಿ ಕಟಾವು ಮಾಡೋದು. ಇನ್ನೊಂದು ಸುಗ್ಗಿ ಅಂದರೆ ನವೆಂಬರ್ ಡಿಸೆಂಬರಲ್ಲಿ ಬೀಜ ಹಾಕಿ ಇವಾಗ ಇನ್ನು ಮಾರ್ಚಲ್ಲಿ ಕಟಾವು ಮಾಡೋದು. ಇದೀಗ ಒಂದು ಮಾರ್ಚ್ 26ಕ್ಕೆ ಕಟಾವಿಗೆ ಬರ್ತದೆ. ಇನ್ನೊಂದು 15-20 ದಿನಲ್ಲಿ ಕಟಾವಿಗೆ ಬರ್ತದೆ. ಹಾಗೆ ಅದು 120 ಡೇಸಿನ ಕ್ರಾಪ್. ಅದು ಬೇರೆ ಬೇರೆ ವೆರೈಟಿ ಬೇರೆ ಬೇರೆ ಡೇಸ್ ಇರ್ತದೆ. 120 ಡೇಸ್ ಅಂದರೆ ಬೀಜ ಹಾಕಿ ವಾಪಸ್ ಕಡಿಲಿಕ್ಕೆ ಎಷ್ಟು ಬೇಕು ಅಂತ. 120 ಡೇಸ್ ಅಂದರೆ ಸಾಧಾರಣ 4 ತಿಂಗಳು ಬರ್ತದೆ, ಇದೀಗ M4 120 ಡೇಸಿನ ಕ್ರಾಪ್ 4 ತಿಂಗಳಲ್ಲಿ, ಅಂದರೆ ನವೆಂಬರ್ 27ರಿಂದ 4 ತಿಂಗಳು, ಅಂದರೆ ಮಾರ್ಚ್ 27ಕ್ಕೆ ಕಟಾವಿಗೆ ಸಿಗ್ತದೆ. ಹಾಂ,
ಓಕೆ, ನೀವು ಅಂದ್ಕೊಂಡಿದ್ರೆ ಸರ್ ಪ್ರಾರಂಭ ಮಾಡಬೇಕಾದ್ರೆ ಇಷ್ಟೊಂದು ಚೆನ್ನಾಗಿ ಬರ್ಬೋದು ಅನ್ನುವಂಥದ್ದನ್ನು?
ಇಲ್ಲ, ಅಂದ್ಕೊಂಡಂದರೆ ನಾವು ಹೇಗೆಂದರೆ ನಾವು ಶ್ರಮ ಪಡೋದು ನಾವು, ಮತ್ತು ಫಲ ಕೊಡೋದೆಲ್ಲ ದೇವರು. ಅದೇ ಥರ ನಾವು ನನ್ನ ಎಫರ್ಟ್ 100% ಹಾಕಿದ್ದೀನಿ, ಹಾಗೆ ದೇವರು ಖಂಡಿತ ಕೊಡ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ.
ಓಕೆ, ಪ್ರಾರಂಭ ಮಾಡಬೇಕಾದ್ರೆ ತುಂಬಾ ಜನ ಆಗ್ಬೋದಾ ಇದು ಅನ್ನುವಂಥ ಮಾತನ್ನ ಹೇಳಿದ್ದಾರೆ ಅಂತ ಕೇಳ್ಪಟ್ವಿ ನಾವು.
ಹೌದು,
ಯಾರೆಲ್ಲ ಹೇಳಿದ್ರು ಸರ್ ಅಂತ ಹೆಸರು ಹೇಳೋದು ಬೇಡ, ಬಟ್ ಏನೆಲ್ಲ ಹೇಳಿದ್ರು ಅಂತ, ಏನೆಲ್ಲ ಮಾತುಗಳನ್ನ ಕೇಳಿದ್ರಿ ಅಂತ?
ಏನಿಲ್ಲ ಅಂತಲ್ಲ, ಎಲ್ಲ ಅಂದರೆ ಏನಂದರೆ ನನಗೆ ನಂದು ಏನು ನಾನು ಇಷ್ಟು ಇದಲ್ಲೆಲ್ಲ ಯಾವ ವಿಷಯದಲ್ಲೂ ಸಕ್ಸಸ್ ಆಗೋಕ್ಕೆ ಏನು ಕಾರಣ ಅಂದರೆ ಜಾಸ್ತಿ ಜನ ನೆಗೆಟಿವ್ ಮಾತಾಡಿದಷ್ಟು ನನಗೆ ಇನ್ಸ್ಪೈರ್ ಆಗುತ್ತೆ. ಇಲ್ಲ ಅಂದರೆ ಜನ ಜಾಸ್ತಿ ಕಲ್ಲು ಬೀಸಾಡಿದರೆ ಎಲ್ಲರೂ ನೋವಾಗ್ತದೆ ಅಂತ ಅದು ಅಲ್ಲೇ ಇದು ಡೌನ್ ಆಗ್ತಾರೆ. ಬಟ್ ನನಗೆ ಮನೆ ಕಟ್ಟಲಿಕ್ಕೆ ಅವ್ರು ಜನ ಕಲ್ಲು ಕೊಟ್ಟರು, ಅದಲ್ಲೇ ಸ್ವಲ್ಪ ಸಿಮೆಂಟ್ ಸ್ವಲ್ಪ ಹೊಯ್ಗೆ ಹಾಕಿದರೆ ನನಗೆ ಮನೆ ಕಟ್ಬೋದು ಅಂತ. ಆ ಥರ ಮೈಂಡ್ಸೆಟ್ ಯಾರು ಇರ್ತಾರೆ ಕೃಷಿಯಲ್ಲಿ ಅಂತಲ್ಲ, ಯಾವ ಬಿಸ್ನೆಸ್ಸಲ್ಲಾದರೂ ನೀವು 100% ಸಕ್ಸಸ್ ಆಗ್ತೀರ. ಹಾಗೆ ಜಾಸ್ತಿ ಜನ ನೆಗೆಟಿವ್ ಹೇಳಿದರೆ ನೀವು ಅದನ್ನು ಪಾಸಿಟಿವ್ ಆಗಿ ತಗೊಳ್ಬೇಕು. ಯಾಕಾಗಲ್ಲ, ನಂಗೆ ಮಾಡಬೇಕು ಅಂತ ತಗೊಂಡ್ರೆ 100% ಆಗುತ್ತೆ. ಅಂದರೆ ನೆಗೆಟಿವ್ ಯಾರು ಮಾತಾಡಿದಾರೆ ಅಂತ ಒಂದು ಇಂಪಾರ್ಟೆಂಟ್ ಅಲ್ಲ, ಯಾರು ಬೆನ್ನು ತಟ್ಟಿದ್ದಾರೆ ಅಂತಂದು ಅದು ಇಂಪಾರ್ಟೆಂಟ್. ನಾನು ಆವಾಗ ಹೇಳಿದ್ದೆಲ್ಲ ಸುಮಾರು ಜನ ಅವರು ನನಗೆ ಸಪೋರ್ಟ್ ಮಾಡಿದರು. ಮತ್ತು ಇಲ್ಲಿ ದಾರಿಯಲ್ಲಿ ಹೋಗೋರು ಕೂಡ ಬಂದು ತಾನೇ ರೆಂಚೊಳ್ಳಾರ ಅಂತ ಕೇಳಿದ್ದಾರೆ. ಹಾಗೆ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ.
ಓಕೆ, ಬೇರೆಯವ್ರ ಸಜೆಷನ್ ಕೇಳ್ತಿದ್ದಾರಾ ನಿಮ್ಮ ಹತ್ರ ಅಂತ, ಬಂದು ನೋಡಿ ಈ ಥರ ನಾವು ಮಾಡಬೇಕು ಅಂತ?
ಇಲ್ಲ, ಸಜೆಷನ್ ನಾನು ಅಂದ್ಕೊಂಡಿದ್ದೆ ತುಂಬ ಜನ ಬರ್ಬೋದು, ನಾನು ಈಗ ಅಂದರೆ ತುಂಬ ವ್ಯೂಸ್ ಬಂದಿದೆ ಅಂತ. ಅಂದರೆ ಯಾರು ಬರಲಿಲ್ಲ, ಅಂದರೆ ಯಾರಿಗೂ ಇಷ್ಟ ಇಲ್ಲ ಇದಕ್ಕೆ. ಇದರಲ್ಲಿ ಯಾವುದು ಯಾವ ಇದು ನಮ್ಮ ಸಂಸ್ಕೃತಿ ಆ್ಯಕ್ಚುಲಿ.
ಹೌದು.
ಇದರಲ್ಲಿ ನಾವು ಯಾವ ಸಂಸ್ಕೃತಿಯಲ್ಲಿ ನಾವು ಕಷ್ಟಪಡಬೇಕಾಗ್ತದೆ ಆ ಸಂಸ್ಕೃತಿ ನಮಗೆ ಬೇಡ. ಎಂಟರ್ಟೈನ್ಮೆಂಟ್ ಯಾವ ಸಂಸ್ಕೃತಿಯಲ್ಲಿ ಸಿಗುತ್ತೆ ಅದು ನಮಗೆ ಬೇಕು. ಸಿನಿಮಾ ಯಾವುದು ಅದು ನಮಗೆ ಬೇಕು, ಆಯಿತಾ? ಹಾಗೆ ಇದು ಕಷ್ಟಪಟ್ಟು ಸಂಸ್ಕೃತಿ ಉಳಿಸಲಿಕ್ಕೆ ಯಾರು ತಯಾರಿಲ್ಲ. ಎಂಟರ್ಟೈನ್ಮೆಂಟ್ ಯಾವುದಲ್ಲಿ ಸಿಗ್ತದೆ ಅದು ನಮಗೆ ಬೇಕು. ಕಂಬಳ ನೋಡಲಿಕ್ಕೆ ಬೆಂಗಳೂರಿಗೆ ಬೇಕು ಹೋಗ್ತಾರೆ, ಆದರೆ ಮನೆ ಎದುರುಗಡೆ ಇರುತ್ತೆ ಇದು ಗದ್ದೆ ಹಡಿಲು ಬಿದ್ದುಕೊಂಡಿರುತ್ತೆ, ಅದನ್ನು ಯಾರು ಸರಿ ಮಾಡೋಕ್ಕೆ ಹೋಗಲ್ಲ. ಹಾಂ, ಹಾಗೆ.
ನಿಮಗೆ ಬೇರೆ ಗದ್ದೆ ಇತ್ತ ಸರ್, ಇಲ್ಲ ಇದೇ ಫಸ್ಟ್ ಟೈಮ್?
ಇಲ್ಲ, ಇದೇ ಫಸ್ಟ್ ಟೈಮ್ ಮಾಡಿ, ಬೇರೆ ಗದ್ದೆನೇ ಇಲ್ಲ ನಮಗೆ. ಇದೇ ಮೊದಲಿತ್ತು, ಮೊದಲಿದ್ದಲ್ಲಿ ಎಲ್ಲ ಇದು ಮೊದಲಂದರೆ ಎಲ್ಲರೂ ಗದ್ದೆ ಇತ್ತದು, ಅಜ್ಜ ಇರುವಾಗ ಎಲ್ಲ ಗದ್ದೆ ಇತ್ತದು.
ಅಜ್ಜ ಇರುವಾಗ.
ಇದು ನಮ್ಮ ಎಲ್ಲ ತುಳುನಾಡಲ್ಲಿ ಪುತ್ತೂರಲ್ಲಿ ಎಲ್ಲ ಕಡೆ ಗದ್ದೆನೇ ಇತ್ತದು. ಈಗೆಲ್ಲ ಅಡಿಕೆ ಬಂದಿದೆ. ಹಾಗೆ
ಇದರ ಜೊತೆಗೆ ಬೇರೆ ಕೃಷಿ ಕೂಡ ಮಾಡ್ಕೊಂಡಿದ್ದೀರಾ ನೀವು?
ಹಾಂ, ಬೇರೆ ಕೃಷಿ ಮಾಡ್ತೇವೆ.
ತರಕಾರಿ ಅದೆಲ್ಲ?
ಹೌದು, ತರಕಾರಿ. ಈಗ ಎಲ್ಲರೂ ಅಡಿಕೆ ಬ್ಯಾನ್ ಆಗ್ತದೆ, ಅಡಿಕೆ ಬಗ್ಗೆ ಬೈತಾರೆ. ಮಾತ್ರ ಇದಕ್ಕೆ ಹಾಕಿದ ಹಣ ಎಲ್ಲ ಅಡಿಕೆಯನ್ನು. ನಾನೀಗ ಹಾಕಿದ ಶರ್ಟ್ ಕೂಡ ಇದು ಅಡಿಕೆಯಲ್ಲೇ ಬಂದಿದ್ದು, ಆಯಿತಾ? ಅಡಿಕೆಯನ್ನು ಬೈಯೋದಲ್ಲ, ಅಡಿಕೆಯಿಂದ ಬಂದ ಹಣದಲ್ಲಿ ಗದ್ದೆ ಮಾಡಿ. ಅಡಿಕೆ ತೋಟ ಕಡ್ದು ಯಾರು ಗದ್ದೆ ಮಾಡಲಿಕ್ಕೆ ಹೋಗಬೇಡಿ.
ಏರುಗುಡ್ಡದಲ್ಲಿ ಮಾಡಿರುವಂತಹ ಭತ್ತ ನಾಟಿ ಕೃಷಿಗೆ ಮಳೆಯ ನೀರನ್ನೇ ಬಳಕೆ ಮಾಡ್ತಾರೆ ಅಂತ ನಾವು ಹೇಳಿದ್ವಿ. ಅದು ಹೇಗೆ ಅನ್ನುವಂಥದ್ದು ತುಂಬಾ ಜನರಲ್ಲಿ ಇರ್ಬೋದು. ಮಳೆ ನೀರು ಆಗಿರ್ಲಿಕ್ಕಿಲ್ಲ, ಬೋರಿಂದ ನೀರನ್ನ ಇಲ್ಲಿ ಇರುವಂತಹ ಒಂದು ಗುಂಡಿಗೆ ಹಾಕಿ ಆಮೇಲೆ ಅದನ್ನ ಈ ಕೃಷಿಗೆ ಬಳಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ತುಂಬಾ ಜನರಿಗೆ ಇರ್ಬೋದು. ಬಟ್ ಇದರ ಬಗ್ಗೆ ಕೂಡ ನಮಗೆ ಎಕ್ಸ್ಪ್ಲೇನ್ ಆಗಿ ಹೇಳಬೇಕು ಸರ್, ಹೇಗೆ ಅಂತ, ಈ ಪ್ಲಾನ್ ಹೇಗೆ, ಇಲ್ಲಿಯ ನೀರು ಅಲ್ಲಿಗೆ ಹೇಗೆ ಸಪ್ಲೈ ಆಗುತ್ತೆ ಆ್ಯಂಡ್ ಇದು ಎಷ್ಟು ಆಳ ಇದೆ, ಅದರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಇದು 14 ಫೀಟ್ ಆಳ ಇದೆ. 14 ಫೀಟ್ ಆಳ, ಹೀಗೆ 100 feet, total 14 lakh litre capacity. 14 lakh litre ಇದರಲ್ಲಿ ಹಿಡಿತು. ಅಂದರೆ ಇದು ಮಳೆ ನೀರು ಡೈರೆಕ್ಟ್ ಆಕಾಶದಿಂದ ಬಿದ್ದದೆ ಇಲ್ಲಿ ಬರೋದು. ಅಂದರೆ ನಮ್ಮ ವಾರ್ಷಿಕ ಆ್ಯನ್ಯುವಲ್ ರೈನ್ಫಾಲ್ ಎಷ್ಟು, 3000 mm ಏನೋ ಇರುತ್ತೆ. ಅದು mm ನೀವು ಫೀಟಿಗೆ ಕನ್ವರ್ಟ್ ಮಾಡಿದ್ರೆ ಆಯ್ತು. ಅಲ್ಲಿ 12 ಫೀಟ್ ಹತ್ರ ಆಗಿದೆ, 12-13 ಫೀಟ್. ಅಂದರೆ ಏನಂದರೆ ಯಾವುದೇ ಒಂದು ಬಕೆಟ್ ನೀವು ಇಟ್ಟರೆ ಸಹ ಅದರಲ್ಲಿ 12 ಫೀಟ್ ಆಗುವಷ್ಟು ಮಳೆ ನೀರೇ ತುಂಬ್ತದೆ. ಅದಕ್ಕೆ ಆ್ಯನ್ಯುವಲ್ ರೈನ್ಫಾಲ್ ಅಂತ ಹೇಳೋದು. ಹಾಗೆ ಇದು 12 ಫೀಟ್ ಇಷ್ಟು ಮಳೆ ನೀರಲ್ಲೇ ತುಂಬ್ತದೆ. ಇದೆಲ್ಲ ಮಳೆ ನೀರು ಇದೆ. ಹಾಗೆ ಮತ್ತೆ ಸಹ ಇದು ಇಲ್ಲಿ ಕೆಳ ನದಿ ಉಂಟು ನಮ್ಮದು. ಅದು ಸುಮ್ಮನೆ ಸಮುದ್ರಕ್ಕೆ ಹೋಗಿ ವೇಸ್ಟ್ ಆಗ್ತಾ ಇರೋ ನೀರನ್ನು ಸಹ ಸ್ವಲ್ಪ ಸ್ವಲ್ಪ ಹಾಕ್ತೇವೆ. ಅಲ್ಲಿ ಸಹ ಪೂರ 1 ಇಂಚ್ ಪೈಪ್ ಉಂಟು, ಇಷ್ಟು ದಪ್ಪ ಹಾಕ್ತೇವೆ, ತೋರ ಹಾಕ್ತೇವೆ ಅಷ್ಟೇ. ಇದರಲ್ಲಿ ಈಗ 99% ಇದು ಮಳೆ ನೀರು, ಮತ್ತು 1% ಹೊಳೆಯಿಂದ ತಂದ ನೀರು ಉಂಟು ಅಷ್ಟೇ. ಬೋರ್ವೆಲ್ಲ ನೀರು ಯಾವುದು ಸಿಗಲ್ಲ. ಅಲ್ಲಿ ಕೆಳಗೆ ತುಂಬ ತಗ್ಗುಂಟು, ಇಲ್ಲಿ ಎತ್ತರ ಉಂಟು, ಇಲ್ಲಿಂದ ಅಲ್ಲಿಗೆ ಹೋಗ್ತದೆ. ಪಂಪಿನ ಅವಶ್ಯಕತೆ ಎಲ್ಲ ಎಂತ ಇರುವುದಿಲ್ಲ.
ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಸರ್ ಕೊನೆಯದಾಗಿ? ಭತ್ತ ನಾಟಿ ಇವಾಗ ತುಂಬಾ ಜನ ಮುಖ ಮಾಡೋದೇ ಕಮ್ಮಿ, ಬೇಡ ತೋಟ ಹಾಕ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ.
ಹೌದು ಹೌದು ಹೌದು.
ಬಟ್ ಏನು ಹೇಳ್ತೀರಾ ಅಂತ ಈಗಿನ ಯುವ ಪೀಳಿಗೆಗೆ ಆಗಿರ್ಬೋದು, ನೀವೊಂದು ಸ್ಫೂರ್ತಿಯಾಗಿ ಹೇಳೋದಾದ್ರೆ?
ಯುವ ಪೀಳಿಗೆಗೆ ನಿಮಗೆ ಬೆಂಗಳೂರಲ್ಲಿ ಮ್ಯಾನೇಜರ್ ಬೈತಾ ಇದ್ದಾರಾ, ಆಗೋದಿಲ್ಲ, ಬನ್ನಿ ನಾನು ಹೇಳ್ಕೊಡ್ತೀನಿ ಕೃಷಿ ಮಾಡಲಿಕ್ಕೆ ಅಷ್ಟೇ. ಮತ್ತು ಅದೇ suddi bidugadeಯವರು ಸಹ ಈಗ ಇದು ಚಿಕ್ಕ ಮಕ್ಕಳನ್ನು ನಾನು ನೋಡಿದೆ ಮೊನ್ನೆ ಸಸ್ಯ ಜಾತ್ರೆಯಲ್ಲಿ, ಚಿಕ್ಕ ಮಕ್ಕಳನ್ನು ಸಹ ಇನ್ಸ್ಪೈರ್ ಮಾಡ್ತಿದ್ದಾರೆ. ಯಾಕೆ ನಾನು ಒಮ್ಮೆ ಅಂದ್ಕೊಂಡೆ, ಯಾಕೆ ಇವರು ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾರೆ ಅಂತ. ಯಾಕಂದರೆ ಬೆಂಗಳೂರಿಗೆ ಆಲ್ರೆಡಿ ಹೋದವರನ್ನು ವಾಪಸ್ ಕರೆಯೋಕ್ಕಾಗಲ್ಲ, ಅವ್ರಿಗೆ ಎಷ್ಟು ಹೇಳಿದ್ರು ಭಾಷೆ ಅರ್ಥ ಆಗಲ್ಲ. ಇಲ್ಲಿ ಆಲ್ರೆಡಿ ಇರುವ ಚಿಕ್ಕ ಮಕ್ಕಳನ್ನಾದರೂ ಇನ್ನು ಉದ್ಧಾರ ಮಾಡೋಣ ಅಂತ ಅವ್ರು ಮಾಡಿದ್ದಾರೆ. ಹಾಗೆ UP Shivanand ಸರ್ಗೆ ನಮ್ಮ ದೊಡ್ಡ thanks, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಹಾಗೆ ಯಾಕಂದರೆ ಈಗ ಮಕ್ಕಳು ಇದು ICSE ಅಲ್ಲೆಲ್ಲ ಕಲಿತು ಇಂಗ್ಲೀಷೆಲ್ಲ ಮಾತಾಡೋ ಮಕ್ಕಳಿದ್ದಾರೆ. ಅಂದರೆ ಅಕ್ಕಿ ಎಲ್ಲಿಂದ ಬರ್ತದೆ ಅಂತ ಕೇಳಿದರೆ ಅವ ಅಮ್ಮೇರು ರಿಲಯನ್ಸ್ ಇಟ್ಟುಕೊಂಡಪ್ಪರಿ, ಅವು ಡಿ ಮಾರ್ಟ್ ಇಟ್ಟು ತಿಕ್ಕೊಂಡು.
ಹೌದು,
ಹಾಗೆ ಗದ್ದೆಯಿಂದ ಅಕ್ಕಿ ಬರ್ತದೆ ಅಂತಲೇ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ. ಹಾಗೆ ಇದು ಇಲ್ಲದಿದ್ದರೆ ಆಗೋದಿಲ್ಲ ಜೀವನ, ಆಯಿತಾ. ಅಕ್ಕಿ ಇಲ್ಲದಿದ್ದರೆ ಮಾಡಲಿಕ್ಕೆ ಆಗೋದಿಲ್ಲ. ಯಾವುದು ಸಾಫ್ಟ್ವೇರ್, ಡಿಜಿಟಲ್ ಇಂಡಿಯಾ ಅದು ಇದೆಲ್ಲ ಮಾಡಿದರೆ ಸಹ ಆ ಹೊಟ್ಟೆಗೆ ಅಕ್ಕಿ ಇಲ್ಲದಿದ್ದರೆ ಆಗೋದಿಲ್ಲ. ಹಾಗೆ ಇದನ್ನು ಬೆಳೆಸುವ ವಿದ್ಯೆ ಗೊತ್ತಿದ್ದರೆ ಮತ್ತು ನಿಮಗೆ ಏನು ಬೇಡ, MBA ಅದು ಇದು ಎಲ್ಲ ಏನು ಬೇಡ. ಒಂದು ಅಕ್ಕಿ ನಿಮಗೆ ಹೊಟ್ಟೆಗೆ ಅಕ್ಕಿ ಉಂಟು, ಸ್ವಲ್ಪ ತರಕಾರಿ ಉಂಟು ಅಂತಾದರೆ ಮತ್ತೆ ಬದುಕ್ಬೋದು, ಅಲ್ಲಿ ಎಲ್ಲಿ ಎಲ್ಲಿ ಬೇಕಾದರೂ ಬದುಕ್ಬೋದು. ಹಾಗೆ ಕೃಷಿ ಮಾಡಿ ಅಂತ ಹೇಳ್ತಾ ಇದ್ದೆ.
ಕೃಷಿ ಮಾಡಿ ಅಂತ ಹೇಳ್ತೀರಾ, ಭತ್ತ ನಾಟಿಯೇ ಮಾಡಿ ಅಂತ. Okay sir, thank you sir. ಇನ್ನಷ್ಟು ಎಕರೆಯಲ್ಲಿ ನೀವು ಭತ್ತ ಮಾಡೋ ರೀತಿಯಲ್ಲಿ ಆಗಲಿ ಅಂತ ನಾವು ಆಶಿಸ್ತೀವಿ sir. Thank you, thank you so much.
Thank you so much.
BK Devaraya ಅವರ ಕೃಷಿ ಕಥನವನ್ನ ಆಲಿಸಿ ಭತ್ತ ನಾಟಿಯ ಪ್ರಯೋಗವನ್ನ ಮಾಡಿದಂಥ ಅನೀಶ್ ಅವರು ಸಕ್ಸಸ್ ಆಗಿದ್ದಾರೆ. ಹಚ್ಚ ಹಸಿರಿನ ಭತ್ತ ಇದೀಗ ಏರು ತಪ್ಪಲಿನಲ್ಲಿ ನಳನಳಿಸ್ತಾ ಇದೆ. ನೋಡಿದಂಥವ್ರು ಪ್ರತಿಯೊಬ್ಬರು ಕೂಡ ಅಚ್ಚರಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಧ್ಯನಾ ಇದು ಅನ್ನುವಂಥ ಪ್ರಶ್ನೆಗೆ ಸಾಧ್ಯವಾಗಿಸಿ ತೋರಿಸಿದ್ದಾರೆ ಅನೀಶ್ ಅವರು. ಹಾಗಾಗಿ ನೀವು ಕೂಡ ಈ ರೀತಿಯಾದಂತಹ ಭತ್ತ ಬೇಸಾಯವನ್ನ ಮಾಡಬೇಕು ಅಂತ ಹೇಳಿದ್ರೆ ನೀವು ಅನೀಶ್ ಅವ್ರ ಹತ್ರ ಕಾಂಟ್ಯಾಕ್ಟ್ ಅನ್ನ ಮಾಡ್ಕೊಳ್ಬೋದಾಗಿದೆ, ಸಜೆಷನ್ ಅನ್ನ ಕೂಡ ಕೇಳ್ಬೋದಾಗಿದೆ. ಯಾಕೆಂತ ಹೇಳಿದ್ರೆ ಇವಾಗ ಅವರು ಈ ಒಂದು ಭತ್ತ ನಾಟಿಯನ್ನ ಸಾಂಪ್ರದಾಯಿಕವಾಗಿ ಮಾಡೋದು ಹೇಗೆ ಅನ್ನೋದನ್ನ ಅರಿತುಕೊಂಡಿದ್ದಾರೆ. ತುಂಬಾ ಜನ ಅವರಿಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅವರು ಇವಾಗ ಪರ್ಫೆಕ್ಟ್ ಮ್ಯಾನ್ ಆಗಿದ್ದಾರೆ. ಹಾಗಾಗಿ ನೀವು ಯಾವುದೇ ರೀತಿಯಾದಂತಹ ಭತ್ತ ಕೃಷಿಯ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಅನೀಶ್ ಅವರನ್ನ ಕಾಂಟ್ಯಾಕ್ಟ್ ಮಾಡಬಹುದಾಗಿದೆ. ಇದು ಯಾವುದೇ ರೀತಿಯಾಗಿ ಕೂಡ ಲಾಭ ಆಗಿರ್ಬೋದು ಅಥವಾ ಹಣಕ್ಕಾಗಿ ಮಾಡಿರುವಂಥದ್ದಲ್ಲ, ಅವರ ತೃಪ್ತಿಗಾಗಿ, ಅವರ ಖುಷಿಗಾಗಿ, ಅವರ ಆರೋಗ್ಯಕ್ಕಾಗಿ ಮಾಡ್ಕೊಂಡಿರುವಂತಹ ಭತ್ತ ನಾಟಿ. ಖಂಡಿತವಾಗ್ಲೂ ಈ ಒಂದು ಪದ್ಧತಿಯನ್ನ ಪ್ರತಿಯೊಬ್ಬರು ಕೂಡ, ತುಳುನಾಡಿನಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಅನುಸರಿಸಿದ್ರು ಅಂತ ಹೇಳಿದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಆರೋಗ್ಯಕರವಾಗಿರುವಂತಹ ಆಹಾರವನ್ನ ಸೇವನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಭತ್ತ ನಾಟಿ ಮಾಡಿರುವಂತಹ ಪ್ರಾಪರ್ ಪ್ಲೇಸ್ ಅನ್ನ ಹೇಳೋದು ಅಂತ ಹೇಳಿದ್ರೆ ಪುತ್ತೂರು ತಾಲೂಕಿನ ಇರ್ದೆ ಗ್ರಾಮದ ದರ್ಬೆಯಲ್ಲಿರುವಂಥದ್ದು. ಹಾಗಾಗಿ ನೀವು ಯಾವುದೇ ರೀತಿಯಾದಂತಹ ಭತ್ತ ನಾಟಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಪಡ್ಕೊಳ್ಬೇಕು ಅನ್ನೋರು ಅನೀಶ್ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. ಯಾರೂ ಕೂಡ ಇದನ್ನ ಒಂದು ಮೋಜು ಮಸ್ತಿಗಾಗಿರ್ಬೋದು ಅಥವಾ ನಾವಿಲ್ಲಿ ಫೋಟೋಶೂಟನ್ನು ಮಾಡಬೇಕು, ಅದಕ್ಕೆ ವ್ಯವಸ್ಥೆ ಇಲ್ಲ ಅನ್ನುವಂಥದ್ದು ಅನೀಶ್ ಅವರು ಹೇಳಿರುವಂಥದ್ದು. ಹಾಗಾಗಿ ಇದಕ್ಕೆ ಈ ಥರದ ಯೋಚನೆಯನ್ನ ಮಾಡದೆ ಇಂಟ್ರೆಸ್ಟಿಂದ ನಾವು ಕೂಡ ಭತ್ತ ನಾಟಿಯನ್ನ ಮಾಡಬೇಕು ಅನ್ನೋರು ಖಂಡಿತವಾಗ್ಲೂ ಇಲ್ಲಿಗೆ ಬರ್ಬೋದಾಗಿದೆ. ಇಲ್ಲಿರುವಂಥ ಕೃಷಿಯನ್ನ ನೋಡ್ಬೋದು. ಹಾಗೇನೆ ನಿಮ್ಮ ಒಂದು ಜಾಗದಲ್ಲಿ ಕೂಡ ಈ ಥರದ ಕೃಷಿಯನ್ನ ಮಾಡಬೇಕು ಅಂತ ಹೇಳಿದ್ರೆ ಮಾಡ್ಕೊಳ್ಬೋದಾಗಿದೆ. ಹಾಗಾಗಿ ನಮ್ಮ ತುಳುನಾಡಿನಲ್ಲಿ ಭತ್ತ ಅನ್ನುವಂಥದ್ದು, ಭತ್ತ ನಾಟಿ ಅನ್ನುವಂಥದ್ದು ಇವಾಗ ಮರೆಯಾಗ್ತಾ ಇದೆ. ಬೇರೆ ಬೇರೆ ಕೃಷಿಗಳು ಆ ಜಾಗಕ್ಕೆ ಬಂದು ನಿಂತಿದೆ. ಬಟ್ ಈ ರೀತಿಯಾದಂಥ ಕೃಷಿಯನ್ನು ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಜಾಗ ಇದ್ದವರು ಮಾಡಿದ್ರು ಅಂತ ಹೇಳಿದರೆ ಖಂಡಿತವಾಗ್ಲೂ ಭತ್ತ ನಾಟಿ ಅನ್ನುವಂಥದ್ದು ಮುಂದಿನ ಪೀಳಿಗೆಗೆ ಕೂಡ ಮುಂದುವರಿಯುತ್ತೆ ಅಂತ ಹೇಳ್ತಾ ಇನ್ನಷ್ಟು ಜಾಗಗಳಲ್ಲಿ ಅನೀಶ್ ಅವರು ಈ ಒಂದು ಭತ್ತ ನಾಟಿಯನ್ನ ಮಾಡೋ ರೀತಿಯಾಗಿ ಆಗಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.